ಈಗ ನೀವು ಜಾಯ್ನ್ ಆದಮೇಲೆ ನಾಲ್ಕು ವರ್ಷ ಸರ್ವಿಸ್ ಇರುತ್ತೆ. ಆ ನಾಲ್ಕು ವರ್ಷದಲ್ಲಿ ಫಸ್ಟ್ ಇಯರಲ್ಲಿ ನಿಮಗೆ ಮೂವತ್ತು ಸಾವಿರ ಸಿಗುತ್ತೆ. ಇನ್ ಹ್ಯಾಂಡ್ salary ಇಪ್ಪತ್ತೊಂದು ಸಾವಿರ ಸಿಗುತ್ತೆ. ಇನ್ನು ಒಂಬತ್ತು ಸಾವಿರ ಎಲ್ಲಿಗೆ ಹೋಗ್ತಾ ಇದೆ ಅಂದರೆ, ಏನೋ ಒಂದು ಇಲ್ಲಿ ಕಾರ್ಪಸ್ ಫಂಡ್ ಅಂತ ಇದೆ, ಅಲ್ಲಿಗೆ ಒಂಬತ್ತು ಸಾವಿರ ಹೋಗ್ತಾ ಇದೆ. ಮೂವತ್ತು ಸಾವಿರದಲ್ಲಿ ಒಂಬತ್ತು ಸಾವಿರ ಮೈನಸ್ ಆದರೆ ಇಪ್ಪತ್ತೊಂದು ಸಾವಿರ ನಿಮಗೆ ಪ್ರತಿ ತಿಂಗಳು ಫಸ್ಟ್ ಇಯರ್ salary ಇರುತ್ತೆ. ಹದಿನೆಂಟು ಸಾವಿರ ಇಂಟು ಹನ್ನೆರಡು, ಎರಡು ಲಕ್ಷದ ಹದಿನಾರು ಸಾವಿರ ರೂಪಾಯಿ ನಿಮಗೆ ಒಂದು ವರ್ಷಕ್ಕೆ ನಿಮ್ಮ ಏನಿಲ್ಲಿ ಕಾರ್ಪಸ್ ಫಂಡ್ ಇದೆ, ಆ ಕಾರ್ಪಸ್ ಫಂಡ್ನಲ್ಲಿ ಈ ಅಮೌಂಟು ಆ್ಯಡ್ ಆಗ್ತಾ ಇದೆ.
ಜೈ ಹಿಂದ್. ಇವತ್ತಿನ ವಿಡಿಯೋದಲ್ಲಿ ಭಾರತೀಯ ಸೇನೆಯಲ್ಲಿ ಅಗ್ನಿವೀರರು ನಾಲ್ಕು ವರ್ಷ ಸೇವೆಯನ್ನು ಮಾಡಿದ ಮೇಲೆ ರಿಟೈರ್ಡ್ ಆಗ್ತಾರೆ. ರಿಟೈರ್ಡ್ ಆದಮೇಲೆ ಅವ್ರಿಗೆ ಏನೇನು ಫೆಸಿಲಿಟಿ ಸಿಗುತ್ತೆ, ಎಷ್ಟು ಪೆನ್ಷನ್ ಅಮೌಂಟ್ ಸಿಗುತ್ತೆ, ಮತ್ತು ಸರ್ವಿಸ್ನಲ್ಲಿರುವಾಗ ಮೊದಲನೇ ವರ್ಷದಲ್ಲಿ ಎಷ್ಟು salary ಸಿಗುತ್ತೆ, ಎರಡನೇ ವರ್ಷಕ್ಕೆ ಎಷ್ಟು ಇನ್ಕ್ರಿಮೆಂಟ್ ಆಗುತ್ತೆ, ಮತ್ತು ಆ salary ಜೊತೆಗೆ ಏನೇನು ಎಕ್ಸ್ಟ್ರಾ ಅಲೌನ್ಸ್ಗಳು ಸಿಗುತ್ತೆ, ರಿಟೈರ್ಡ್ ಆದಮೇಲೆ ಯಾವ ಯಾವ ಡಿಪಾರ್ಟ್ಮೆಂಟ್ಗಳಿಗೆ ಅಗ್ನಿವೀರರು ಹೋಗಬಹುದು ಅನ್ನೋ ಡೀಟೇಲ್ಸ್ನ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತೆ ಯಾರೆಲ್ಲ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮತ್ತೆ ನಿಮಗೆ ಟೈಮ್ ಟು ಟೈಮ್ ಯೂಸ್ಫುಲ್ ಇನ್ಫಾರ್ಮೇಷನ್ನ ಕೊಡ್ತಾ ಇರ್ತೀನಿ. ಎರಡು ಸಾವಿರದ ಇಪ್ಪತ್ತೆರಡು ಜೂನ್ ತಿಂಗಳಲ್ಲಿ ಅಗ್ನಿಪಥ ಸ್ಕೀಮ್ನ ಇಂಡಿಯನ್ ಆರ್ಮಿಯವರು ಹೊಸದಾಗಿ ತರ್ತಾರೆ. ಅದೇ ವರ್ಷ ನವೆಂಬರ್ ಡಿಸೆಂಬರಲ್ಲಿ ಇಪ್ಪತ್ತು ಸಾವಿರ ಅಗ್ನಿವೀರರನ್ನ ಆಯ್ಕೆ ಮಾಡಿಕೊಂಡು ಟ್ರೈನಿಂಗ್ನ ಕೊಟ್ಟು ಎಲ್ಲ ಬಟಾಲಿಯನ್ಗಳಿಗೂ ಡಿಪ್ಲೊಮೆಂಟ್ನ ಮಾಡಿದ್ರು. ಈಗ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ ಬಂದಿದೆ. ಇದೇ ನವೆಂಬರ್ ಡಿಸೆಂಬರ್ಗೆ ಮೊದಲ ಅಗ್ನಿವೀರರ ಬ್ಯಾಚ್ ರಿಟೈರ್ಮೆಂಟ್ ಆಗ್ತಾ ಇದೆ. ಅವ್ರದ್ದು ನಾಲ್ಕು ವರ್ಷ ಕಂಪ್ಲೀಟ್ ಆಗ್ತಾ ಇದೆ. ಮೊದಲೇ ಮಾಡಿರೋ ರೂಲ್ಸ್ ಪ್ರಕಾರ ನಾಲ್ಕು ವರ್ಷಕ್ಕೆ ಅಗ್ನಿವೀರರೆಲ್ಲ ರಿಟೈರ್ಮೆಂಟ್ ಆಗ್ತಾ ಇದ್ದಾರೆ. ಈಗ ಆಲ್ರೆಡಿ ಯಾರು ಜಾಬಲ್ಲಿದ್ದಾರೆ ಅವರಿಗೆ ಮತ್ತೆ ನೆಕ್ಸ್ಟ್ ಬ್ಯಾಚ್ಗಳಿರೋರಿಗೆಲ್ಲ ಒಂದು ಕನ್ಫ್ಯೂಷನ್ ಇರ್ಬೋದು. ಯಾರು ಫ್ಯೂಚರ್ ಅಲ್ಲಿ ಇಂಡಿಯನ್ ಆರ್ಮಿಗೆ ಜಾಯಿನ್ ಆಗ್ಬೇಕು, ಬೆಳಗಾವಿ ಎ ಆರ್ ಓದಲ್ಲಿ ಸೆಲೆಕ್ಟ್ ಆಗಿದ್ದೀರಾ, ಮತ್ತೆ ಮಂಗಳೂರು ಎ ಆರ್ ಓದು ಇವಾಗ ಫಿಸಿಕಲ್ ನಡೀತಾ ಇದೆ, ಬೆಂಗಳೂರು ಎ ಆರ್ ಓದು ರಿಸಲ್ಟ್ ಬರಬೇಕು. ನಿಮಗೆಲ್ಲ ತುಂಬಾ ಕನ್ಫ್ಯೂಷನ್ಸ್ ಇರುತ್ತೆ, ಮತ್ತೆ ಗೊಂದಲಗಳಿರುತ್ತೆ, ಯಾವ ರೀತಿ ಆಗುತ್ತೆ, ಏನಿರುತ್ತೆ, ಮತ್ತೆ salary ಎಷ್ಟಿರುತ್ತೆ, ಯಾವ ರೀತಿ ಪ್ರೊಸೀಜರ್ ಇರುತ್ತೆ, ಮತ್ತೆ ನಮ್ಗೆ ನಾಲ್ಕು ವರ್ಷ ಆಗಿ ಬಂದ್ಮೇಲೆ ಮತ್ತೆ ಏನಾದ್ರು ಫ್ಯೂಚರ್ ಇದೆಯಾ, ಏನೇ ಎಷ್ಟು ಅಮೌಂಟ್ ಸಿಗ್ತಾ ಇದೆ ಅನ್ನೋದೆಲ್ಲ ಕನ್ಫ್ಯೂಷನ್ಸ್ ಇದೆ. ಆ ಕನ್ಫ್ಯೂಷನ್ಸ್ನ ನಾನು ಇವತ್ತಿನ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಕ್ಲಿಯರ್ ಮಾಡ್ತಾ ಹೋಗ್ತೀನಿ. ಹಾಗಾಗಿ ಸ್ಕಿಪ್ ಮಾಡದೆ ವಿಡಿಯೋನ ನೋಡ್ತಾ ಇರಿ.
Agniveer salary structure year wise ಟೇಬಲ್ನ ನಿಮಗೋಸ್ಕರ ತಂದಿದ್ದೀನಿ. ಇವಾಗ ಡೀಟೇಲ್ ಆಗಿ ನೋಡ್ತಾ ಹೋಗೋಣ, ಯಾವ್ಯಾವ ರೀತಿ ಬೇಸಿಕ್ ಪೇ ಇರುತ್ತೆ ಮತ್ತು ಎಷ್ಟೆಷ್ಟು ಹೈಕ್ ಆಗುತ್ತೆ ಅಂತ, ಮತ್ತು ಈ ಬೇಸಿಕ್ salary ಬಿಟ್ಟು ಎಕ್ಸ್ಟ್ರಾ ಅಲೌನ್ಸ್ ಏನೇನಿದೆ ಅಂತ ಹೇಳ್ತಾ ಹೋಗ್ತೀನಿ, ನೋಡ್ತಾ ಇರಿ. ಈಗ ನೀವು ಜಾಯ್ನ್ ಆದಮೇಲೆ ನಾಲ್ಕು ವರ್ಷ ಸರ್ವೀಸ್ ಇರುತ್ತೆ. ಆ ನಾಲ್ಕು ವರ್ಷದಲ್ಲಿ ಫಸ್ಟ್ ಇಯರಲ್ಲಿ ನಿಮಗೆ ಮೂವತ್ತು ಸಾವಿರ ಸಿಗುತ್ತೆ. ಇನ್ ಹ್ಯಾಂಡ್ salary ಇಪ್ಪತ್ತೊಂದು ಸಾವಿರ ಸಿಗುತ್ತೆ. ಇನ್ನು ಒಂಬತ್ತು ಸಾವಿರ ಎಲ್ಲಿಗೆ ಹೋಗ್ತಾ ಇದೆ ಅಂದರೆ, ಏನೋ ಒಂದು ಇಲ್ಲಿ ಕಾರ್ಪಸ್ ಫಂಡ್ ಅಂತ ಇದೆ, ಅಲ್ಲಿಗೆ ಒಂಬತ್ತು ಸಾವಿರ ಹೋಗ್ತಾ ಇದೆ. ಅರ್ಥ ಮಾಡ್ಕೊಳ್ಳಿ ಏನು ಹೇಳ್ತಾ ಇದ್ದೀನಿ ಅಂತ. ಇನ್ನು ಮೂವತ್ತು ಸಾವಿರದಲ್ಲಿ ಒಂಬತ್ತು ಸಾವಿರ ಮೈನಸ್ ಆದರೆ ಇಪ್ಪತ್ತೊಂದು ಸಾವಿರ ನಿಮಗೆ ಪ್ರತಿ ತಿಂಗಳು salary ಇರುತ್ತೆ. ಸೆಕೆಂಡ್ ಇಯರಲ್ಲಿ ಮೂವತ್ತ ಮೂರು ಸಾವಿರ ಅಂದರೆ ನಿಮಗೆ ಇಲ್ಲಿ ಮೂರು ಸಾವಿರ ಹೈಕ್ ಆಯಿತು. ಮತ್ತು ಒಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಕಟ್ ಮಾಡ್ಕೋತಾರೆ ಕಾರ್ಪಸ್ ಫಂಡ್ಗೆ. ಇಪ್ಪತ್ತ್ಮೂರು ಸಾವಿರದ ನೂರು ರೂಪಾಯಿ ನಿಮ್ಮ ಅಕೌಂಟ್ಗೆ ಬರುತ್ತೆ. ಕಾರ್ಪಸ್ ಫಂಡ್ ಅಂದರೆ ಏನು ಸರ್ ಅಂತ ಕೇಳ್ತಾ ಇದ್ದೀರಾ? ಹೇಳ್ತೀನಿ, ವೆಯ್ಟ್ ಮಾಡಿ. ಥರ್ಡ್ ಇಯರ್ಗೆ ಮೂವತ್ತಾರು ಸಾವಿರದ ಐದುನೂರು ರೂಪಾಯಿ ಆಗುತ್ತೆ. ಅಂದರೆ ನಿಮಗೆ ಮೂರು ಸಾವಿರದ ಐದುನೂರು ರೂಪಾಯಿ ಇನ್ಕ್ರೀಸ್ ಆಯಿತು. ಮತ್ತು ಇಲ್ಲಿ ಕೂಡ ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇದೆ. ಹತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಪ್ರತಿ ತಿಂಗಳು ಕಟ್ಟಾಗುತ್ತೆ. ಅದು ಕಟ್ಟಾಗಿ ನಿಮಗೆ ಇಪ್ಪತ್ತೈದು ಸಾವಿರದ ಐದುನೂರ ಐದು ರೂಪಾಯಿ ಅಕೌಂಟಿಗೆ ಬರುತ್ತೆ. ಮತ್ತು ಲಾಸ್ಟ್ ಇಯರು ನಲ್ವತ್ತು ಸಾವಿರ ಬರುತ್ತೆ. ಮತ್ತು ಇಲ್ಲಿ ತ್ರೀ ಪಾಯಿಂಟ್ ಫೈವ್ ಕೆ ನಿಮಗೆ ಜಾಸ್ತಿ ಆಯಿತು. ಇಲ್ಲೂ ಅಷ್ಟೇ ನೋಡಿ, ಹತ್ತು ಒಂಬೈನೂರ ಐವತ್ತಿಂದ ಹನ್ನೆರಡು ಸಾವಿರ ಕಾರ್ಪಸ್ ಫಂಡ್ಗೆ ಹೋಗುತ್ತೆ. ನಿಮಗೆ ಉಳಿದಿದ್ದು ಇಪ್ಪತ್ತೆಂಟು ಸಾವಿರ. ಏನು ಸರ್ ಬರೀ ಇಷ್ಟೇನಾ ನಮಗೆ ಅಕೌಂಟಿಗೆ ಬರೋದು ಅಂತ ಯೋಚನೆ ಮಾಡಬೇಡಿ. ಇದು ಜಸ್ಟ್ ಬೇಸಿಕ್ ಪೇ ಅಷ್ಟೇ. ಇದ್ರ ಜೊತೆಗೆ ಎಕ್ಸ್ಟ್ರಾ ಅಲೌನ್ಸ್ಗಳು ಕೂಡ ಆ್ಯಡ್ ಆಗುತ್ತೆ. ಅದನ್ನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ಏನಿವಾಗ ಇದು ಕಾರ್ಪಸ್ ಫಂಡ್ ಅಂತ ಇಲ್ಲಿ ಕಟ್ಟಾಗ್ತಾ ಇದೆ ನಿಮಗೆ ಒಂದು ತಿಂಗಳಿಗೆ ಒಂಬತ್ತು ಸಾವಿರ. ಈ ಒಂಬತ್ತು ಸಾವಿರದ ಜೊತೆಗೆ ಗೌರ್ಮೆಂಟ್ ಕೂಡ ಒಂಬತ್ತು ಸಾವಿರ ಹಾಕ್ತಾರೆ ನಿಮ್ಮ ಕಾರ್ಪಸ್ ಫಂಡಿಗೆ. ಅಂದರೆ ಒಂದು ತಿಂಗಳಿಗೆ ನಿಮ್ಮದು ಕಾರ್ಪಸ್ ಫಂಡ್ ಎಷ್ಟಾಯಿತು? ಹದಿನೆಂಟು ಸಾವಿರ ಆ್ಯಡ್ ಆಗ್ತಾ ಹೋಗುತ್ತೆ. ಈಗ ಒಂದು ತಿಂಗಳಿಗೆ ಹದಿನೆಂಟು ಸಾವಿರ ಆಯಿತು ಅಂದರೆ ಒಂದು ವರ್ಷಕ್ಕೆ ಎಷ್ಟು ಅಂತ ನೋಡಿ. ಇವಾಗ ಹದಿನೆಂಟು ಸಾವಿರ ಇಂಟು ಹನ್ನೆರಡು, ಎರಡು ಲಕ್ಷದ ಹದಿನಾರು ಸಾವಿರ ರೂಪಾಯಿ ನಿಮಗೆ ಒಂದು ವರ್ಷಕ್ಕೆ ನಿಮ್ಮ ಏನಿಲ್ಲಿ ಕಾರ್ಪಸ್ ಫಂಡ್ ಇದೆ, ಆ ಕಾರ್ಪಸ್ ಫಂಡ್ನಲ್ಲಿ ಈ ಅಮೌಂಟು ಆ್ಯಡ್ ಆಗ್ತಾ ಇದೆ. ನಿಮ್ಮದು ಒಂಬತ್ತು ಸಾವಿರ, ಗೌರ್ಮೆಂಟ್ದು ಒಂಬತ್ತು ಸಾವಿರ, ಹದಿನೆಂಟು ಸಾವಿರ ಆಯಿತು. ಹದಿನೆಂಟು ಸಾವಿರ ಅಂದರೆ ಹದಿನೆಂಟು ಸಾವಿರ ಇಂಟು ಹನ್ನೆರಡು ಅಂದರೆ ಒಂದು ವರ್ಷಕ್ಕೆ ಮಲ್ಟಿಪ್ಲೈ ಮಾಡಿದ್ರೆ ಎರಡು ಲಕ್ಷದ ಹದಿನಾರು ಸಾವಿರ ಅಮೌಂಟ್ ಸಿಗುತ್ತೆ. ಇದರಲ್ಲಿ ನಿಮ್ಮ ಕಾಂಟ್ರಿಬ್ಯೂಷನ್ ಎಷ್ಟು ಅಂತ ನೋಡೋಣ. ಒಂಬತ್ತು ಸಾವಿರ ಇಂಟು ಹನ್ನೆರಡು ಮಾಡಿ ಎಷ್ಟಾಗುತ್ತೆ ನೋಡಿ. ಒಂದು ಲಕ್ಷದ ಎಂಟು ಸಾವಿರ ಆಯಿತು. ಒಂದು ಲಕ್ಷದ ಎಂಟು ಸಾವಿರ ಪ್ಲಸ್ ಒಂದು ಲಕ್ಷದ ಎಂಟು ಸಾವಿರ ಟೋಟಲ್ ಎರಡು ಲಕ್ಷದ ಹದಿನಾರು ಸಾವಿರ ನಿಮ್ಮ ಈ ಕಾರ್ಪಸ್ ಫಂಡ್ಗೆ ಮೊದಲನೇ ವರ್ಷದಲ್ಲಿ ಹೋಗುತ್ತೆ. ಈಗ ಅದೇ ಥರ ಕ್ಯಾಲ್ಕುಲೇಟ್ ಮಾಡ್ತಾ ಹೋಗಿ. ಎರಡನೇ ವರ್ಷಕ್ಕೆ ನಿಮ್ದು ಇಲ್ಲಿ salary ಹೈಕ್ ಆಯ್ತಲ್ವಾ, ಮೂವತ್ತ್ಮೂರು ಸಾವಿರ ಹೈಕ್ ಆಗಿದೆ. ಮೂವತ್ತ್ಮೂರು ಸಾವಿರ ಆಯಿತು ಅಂದರೆ ಮೂರು ಸಾವಿರ ಹೈಕ್ ಆಗಿದೆ. ಕಾರ್ಪಸ್ ಫಂಡಲ್ಲೂ ಕೂಡ ಒಂಬೈನೂರು ರೂಪಾಯಿ ಹೈಕ್ ಆಗಿದೆ, ಒಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಹೈಕ್ ಆಗಿದೆ. ಒಂಬತ್ತು ಸಾವಿರದ ಒಂಬೈನೂರಕ್ಕೆ ಗೌರ್ಮೆಂಟು ಒಂಬತ್ತು ಸಾವಿರದ ಒಂಬೈನೂರು ಅಮೌಂಟ್ ಹಾಕ್ತಾರೆ. ಆವಾಗ ಎಷ್ಟಾಯಿತು ಅಮೌಂಟು? ಹತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಆಯಿತು. ಹತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿನ ಒಂದು ವರ್ಷಕ್ಕೆ ಎಷ್ಟಾಗುತ್ತೆ ನೋಡೋಣ. ಎರಡು ಲಕ್ಷದ ಮೂವತ್ತೇಳು ಸಾವಿರದ ಆರುನೂರು ರೂಪಾಯಿ ನಿಮಗೆ ಎರಡನೇ ವರ್ಷದಲ್ಲಿ ನಿಮ್ಮ ಕಾರ್ಪಸ್ ಫಂಡ್ ಅಕೌಂಟಿಗೆ ಹೋಗ್ತಾ ಇದೆ. ಮತ್ತು ಅದೇ ಥರ ಮೂರನೇ ವರ್ಷ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಇಲ್ಲಿ ಇಲ್ಲೂ ಕೂಡ ಮತ್ತೆ ಹೈಕ್ ಆಗ್ತಾ ಇದೆ. ಹತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿಗೆ ಡಿಡಕ್ಟ್ ಆಗ್ತಾ ಇದೆ. ಹತ್ತು ಸಾವಿರದ ಒಂಬೈನೂರ ಐವತ್ತಕ್ಕೆ ಅವರು ಸೇಮ್ ಅಷ್ಟೇ ಅಮೌಂಟ್ನ ಆ್ಯಡ್ ಮಾಡ್ತಾರೆ. ಅವಾಗ ನಿಮಗೆ ಇಪ್ಪತ್ತೊಂದು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ಇದನ್ನು ಒಂದು ವರ್ಷಕ್ಕೆ ಮಲ್ಟಿಪ್ಲೈ ಮಾಡಿದ್ರೆ ಎರಡು ಲಕ್ಷದ ಅರವತ್ತೆರಡು ಸಾವಿರದ ಎಂಟುನೂರು ರೂಪಾಯಿ ನಿಮಗೆ ಮೂರನೇ ವರ್ಷದಲ್ಲಿ ನಿಮ್ಮ ಕಾರ್ಪಸ್ ಫಂಡ್ ಅಕೌಂಟ್ಗೆ ಆ್ಯಡ್ ಆಗುತ್ತೆ. ಈಗ ಲಾಸ್ಟ್ ಇಯರ್ ನೋಡಿದ್ರೆ ನಿಮಗೆ ಮತ್ತೆ ಇಲ್ಲಿ three point five K increase ಆಯಿತು ನಾಲ್ಕನೇ ವರ್ಷದಲ್ಲಿ. ಇಲ್ಲೂ ಡಿಡಕ್ಷನ್ ಅಮೌಂಟ್ ಹೈಕ್ ಆಗಿದೆ ನೋಡಿ, ಹನ್ನೆರಡು ಸಾವಿರ ಆಯಿತು. ನಿಮ್ದು ಹನ್ನೆರಡು, ಗೌರ್ಮೆಂಟ್ ಹನ್ನೆರಡು ಸೇರಿದ್ರೆ ಇಪ್ಪತ್ನಾಲ್ಕು ಆಗುತ್ತೆ. ಇಪ್ಪತ್ನಾಲ್ಕು ಸಾವಿರ ಇಂಟು ಹನ್ನೆರಡು ಮಾಡಿ ಎಷ್ಟು ಬರುತ್ತೆ ನೋಡಿ, ಎರಡು ಲಕ್ಷದ ಎಂಬತ್ತೆಂಟು ಸಾವಿರ ನಿಮಗೆ ಲಾಸ್ಟ್ ಇಯರಲ್ಲಿ ನಿಮ್ಮ ಕಾರ್ಪಸ್ ಫಂಡ್ ಅಮೌಂಟ್ಗೆ ಹೋಗ್ತಾ ಇದೆ. ನಿಮಗೆ ಇನ್ ಹ್ಯಾಂಡ್ ಇಪ್ಪತ್ತೆಂಟು ಸಾವಿರ ಸಿಗುತ್ತೆ. ಈಗ ಸೇವಾನಿಧಿ ಪ್ಯಾಕೇಜ್ ಬಗ್ಗೆ ಮಾತಾಡೋಣ. ಆಫ್ಟರ್ ಫೋರ್ ಇಯರ್ಸ್ ಅಂದರೆ ಏನಿವಾಗ ನಿಮ್ಮ ಇಲ್ಲಿ ಕಾರ್ಪಸ್ ಫಂಡ್ ಅಮೌಂಟ್ ಇಲ್ಲಿ ಕಟ್ಟಾಗಿದೆ ಮತ್ತು ಇದಕ್ಕೆ ಗೌರ್ಮೆಂಟ್ ಅವರು ಆ್ಯಡ್ ಮಾಡಿ ಅಷ್ಟೇ ಅಮೌಂಟ್ನ ಹಾಕ್ತಾ ಇದ್ದಾರೆ. ಆ ಅಮೌಂಟ್ ಇಲ್ಲಿ ಟೋಟಲ್ಲು ಎಷ್ಟು ಅಂತ ನೋಡೋಣ. ಅಗ್ನಿವೀರ್ ಕಂಟ್ರಿಬ್ಯೂಷನ್ ಅಂದರೆ ನಿಮ್ಮ ಕಂಟ್ರಿಬ್ಯೂಷನ್ನು ಏನು ಒಂದು ಎರಡು ಮೂರು ನಾಲ್ಕು ವರ್ಷದಲ್ಲಿ ಐದು ಲಕ್ಷದ ಎರಡು ಸಾವಿರ ಆಗಿದೆ. ಗೌರ್ಮೆಂಟ್ ಅವರು ಕೂಡ ನಿಮ್ದು ಎಷ್ಟು ನೀವು ಕಾಂಟ್ರಿಬ್ಯೂಟ್ ಮಾಡಿದ್ದೀರಾ ಅಷ್ಟೇ ಗೌರ್ಮೆಂಟ್ ಕೂಡ ಕಾಂಟ್ರಿಬ್ಯೂಟ್ ಮಾಡುತ್ತೆ, ಐದು ಲಕ್ಷದ ಎರಡು ಸಾವಿರ. ಟೋಟಲ್ ಅಮೌಂಟು ಹತ್ತು ಲಕ್ಷದ ನಾಲ್ಕು ಸಾವಿರ ನಿಮ್ಮ ಕಾರ್ಪಸ್ ಫಂಡಲ್ಲಿ ಆ್ಯಡ್ ಆಗಿದೆ. ಮತ್ತು ಇದಕ್ಕೆ ಯಾವುದೇ ಟ್ಯಾಕ್ಸ್ ಇಲ್ಲ, ಟ್ಯಾಕ್ಸ್ ಫ್ರೀ. ನೀವು ನಾಲ್ಕು ವರ್ಷ ಸರ್ವಿಸ್ ಮುಗಿಸ್ಕೊಂಡು ಡ್ಯೂಟಿನ ರಿಟೈರ್ಡ್ ಆದಮೇಲೆ ನಿಮಗೆ ಯಾವುದೇ ಟ್ಯಾಕ್ಸ್ ಇದರಲ್ಲಿ ಕಟ್ಟಾಗಲ್ಲ. ಎಷ್ಟು ಅಮೌಂಟ್ ನಿಮಗೆ ನಿಮ್ಮ ಕಾರ್ಪಸ್ ಫಂಡಲ್ಲಿ ಬರುತ್ತೆ ಅಷ್ಟು ಅಮೌಂಟ್ನ ಅವರು ಒಂದು ರೂಪಾಯಿನೂ ಕೂಡ ಹಿಡ್ಕೊಳ್ಳದೆ ನಿಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಇದು ಐದು ಲಕ್ಷ ಹೆಂಗಾಯಿತು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಹೇಳ್ತೀನಿ ನೋಡಿ. ಈಗ ನಿಮಗೆ ಫಸ್ಟ್ ಇಯರಲ್ಲಿ ಒಂಬತ್ತು ಸಾವಿರ ಕಟ್ಟಾಗ್ತಾ ಇದೆ. ಇದನ್ನು ಹನ್ನೆರಡಕ್ಕೆ ಮಲ್ಟಿಪ್ಲೈ ಮಾಡಿದ್ರೆ ಒಂದು ಲಕ್ಷದ ಎಂಟು ಸಾವಿರ ಕಟ್ಟಾಗ್ತಾ ಇದೆ. ಸೆಕೆಂಡಲ್ಲಿ ಒಂಬತ್ತು ಸಾವಿರದ ಒಂಬೈನೂರಕ್ಕೆ ಮಲ್ಟಿಪ್ಲೈ ಮಾಡಿದ್ರೆ ಒಂದು ಲಕ್ಷದ ಹದಿನೆಂಟು ಸಾವಿರ ಕಟ್ಟಾಗ್ತಾ ಇದೆ. ಮತ್ತು ಥರ್ಡ್ ಇಯರಲ್ಲೂ ಕೂಡ ಹತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಕಟ್ಟಾಗ್ತಾ ಇದೆ. ಒಂದು ಲಕ್ಷದ ಮೂವತ್ತೊಂದು ಸಾವಿರದ ನಾನ್ನೂರು ರೂಪಾಯಿ ಕಟ್ಟಾಗ್ತಾ ಇದೆ. ಲಾಸ್ಟ್ ಇಯರಲ್ಲಿ ಹನ್ನೆರಡು ಸಾವಿರಕ್ಕೆ ಮಲ್ಟಿಪ್ಲೈ ಮಾಡಿದ್ರೆ ಒಂದು ಲಕ್ಷದ ನಲವತ್ತ ನಾಲ್ಕು ಸಾವಿರ ಕಾರ್ಪಸ್ ಫಂಡ್ಗೆ ಆ್ಯಡ್ ಆಗ್ತಿದೆ. ಇದನ್ನು ಟೋಟಲ್ ಮಾಡಿದ್ರೆ ಐದು ಲಕ್ಷದ ಎರಡು ಸಾವಿರದ ಇನ್ನೂರು ರೂಪಾಯಿ ನಿಮ್ಮ ಕಾರ್ಪಸ್ ಫಂಡ್ಗೆ ಬರ್ತಾ ಇದೆ. ಇದೇ ಅಮೌಂಟ್ನ ಗೌರ್ಮೆಂಟ್ ಕೂಡ ನಿಮಗೆ ಆ್ಯಡ್ ಮಾಡ್ತಾರೆ. ಸೊ ಇದು ಅಮೌಂಟು ಡಬಲ್ ಆಗಿ ನಿಮಗೆ ಟೋಟಲ್ಲು ಹತ್ತು ಲಕ್ಷದ ನಾಲ್ಕು ಸಾವಿರದ ನಾನ್ನೂರು ರೂಪಾಯಿಂದ ಹನ್ನೊಂದು ಪಾಯಿಂಟ್ ಏಳು ಒಂದು ಅಂದರೆ ಹನ್ನೊಂದು ಲಕ್ಷದ ಎಪ್ಪತ್ತೊಂದು ಸಾವಿರದವರೆಗೆ ನಿಮಗೆ ನಾಲ್ಕು ವರ್ಷ ಆದಮೇಲೆ ಏನೊಂದು ರಿಟೈರ್ಮೆಂಟ್ ಅಮೌಂಟ್ ಅಂತ ಕೊಡ್ತಾರೆ, ಈ ಅಮೌಂಟ್ ನಿಮಗೆ ಸಿಗುತ್ತೆ ಗಾಯ್ಸ್. ಟೆನ್ ಪಾಯಿಂಟ್ ಝೀರೋ ಫೋರ್ ಇಂದ ಲೆವೆನ್ ಪಾಯಿಂಟ್ ಸೆವೆನ್ ಒನ್ ಎಲ್ವರೆಗೆ ನಿಮಗೆ ಈ ಅಮೌಂಟು ಸಿಗುತ್ತೆ. ಇದೇನೋ ನಿಮಗೆ ಕ್ಲಿಯರ್ ಆಯಿತು, ರಿಟೈರ್ಡ್ ಆದಮೇಲೆ ಎಷ್ಟು ಅಮೌಂಟ್ ನಮಗೆ ಸಿಗ್ತಾ ಇದೆ ಅಂತ. ಇವಾಗ ನಿಮಗೆ ಈ ಕನ್ಫ್ಯೂಷನ್ ಹಾಗೆ ಉಳ್ಕೊಂಡಿದೆ ಅಲ್ವಾ? ಇನ್ ಹ್ಯಾಂಡ್ salary ಮೊದಲನೇ ವರ್ಷ ಇಪ್ಪತ್ತೊಂದು ಸಾವಿರ ಸಿಗ್ತಾ ಇದೆ, ಎರಡನೇ ವರ್ಷ ಇಪ್ಪತ್ತ್ಮೂರು ಸಾವಿರದ ನೂರು ಸಿಗ್ತಾ ಇದೆ, ಮೂರನೇ ವರ್ಷ ಇಪ್ಪತ್ತೈದು ಐನೂರೈವತ್ತು, ನಾಲ್ಕನೇ ವರ್ಷ ಇಪ್ಪತ್ತ ಎಂಟು. ಇಷ್ಟೇನಾ ಸರ್ ಸಿಗೋದು ನಮಗೆ salary ಅಂತ ಕೇಳ್ತಾ ಇರ್ಬೋದು ನೀವು. ಇಲ್ಲ, ಇದ್ರ ಜೊತೆಗೆ ಇನ್ನೂ ಅಲೌನ್ಸ್ಗಳು ನಿಮಗೆ ಆ್ಯಡ್ ಆಗುತ್ತೆ. ಅದು ಏನೇನು ಅಂತ ಇವಾಗ ಹೇಳ್ತಾ ಹೋಗ್ತೀನಿ.
salary ಬಗ್ಗೆ ಎಲ್ಲ ಮಾತಾಡಾಯಿತು, ಬೇಸಿಕ್ ಏನೇನು ಸಿಗುತ್ತೆ ಅಂತ. ಇವಾಗ ಅದರ್ ಅಲೌನ್ಸ್ ಬಗ್ಗೆ ಮಾತಾಡೋಣ. ಮೊದಲನೇದು ರಿಸ್ಕ್ ಅಲೌನ್ಸ್ ಬಗ್ಗೆ ಮಾತಾಡೋದಾದರೆ, ಇದರಲ್ಲಿ ರಿಸ್ಕ್ ಅಲೌನ್ಸು ನಿಮ್ಮ ಬಟಾಲಿಯನ್ನು ಯಾವ ಲೊಕೇಶನ್ನಲ್ಲಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದರಲ್ಲೂ ಕೂಡ ಬೇರೆ ಬೇರೆ ಟೈಪ್ಸ್ ಇರುತ್ತೆ. ಬಾರ್ಡರ್ ಆಯಿತು, ಹೈ ಆಲ್ಟಿಟ್ಯೂಡ್ ಏರಿಯಾ, ಎಷ್ಟು ಹೈಟ್ ಇದೆ, ಬೆಟ್ಟಗಳ ಮೇಲೆಲ್ಲ ಬಟಾಲಿಯನ್ಗಳು ಡಿಪ್ಲಾಯ್ಮೆಂಟ್ ಆಗಿರುತ್ತೆ. ಆ ಏರಿಯಾಗಳು ತುಂಬ ಹಾರ್ಡ್ ಆಗಿರುತ್ತೆ ಡ್ಯೂಟಿ ಮಾಡೋದಕ್ಕೆ. ಮತ್ತು ಹೈ ರಿಸ್ಕ್ ಏರಿಯಾ ಅಂತ ಇರುತ್ತೆ. ಈ ರೀತಿ ಬೇರೆ ಬೇರೆ ಏರಿಯಾಗಳಲ್ಲಿರುತ್ತೆ. ಪ್ಲೈನ್ ಏರಿಯಾ ಇರುತ್ತೆ, ಕೆಲವು ಬಟಾಲಿಯನ್ಗಳು ಸಿಟಿಯಲ್ಲಿರುತ್ತೆ. ಆವಾಗ ಸಿಟಿಯಲ್ಲಿ ನಿಮ್ಗೆ ಯಾವುದೇ ಅಲೌನ್ಸ್ಗಳು ಸಿಗೋದಿಲ್ಲ. ಸೊ ಈ ಲೊಕೇಶನ್ಗಳ ಮೇಲೆ ರಿಸ್ಕ್ ಅಲೌನ್ಸ್ ಡಿಪೆಂಡ್ ಆಗಿರುತ್ತೆ. ರೇಷನ್ ಅಲೌನ್ಸ್ ಬಗ್ಗೆ ಮಾತಾಡೋದಾದರೆ ನಿಮಗೆ four thousand five hundred rupees per month ಸಿಗುತ್ತೆ ಗಾಯ್ಸ್. ಡ್ರೆಸ್ ಅಲೌನ್ಸ್ ಬಗ್ಗೆ ಮಾತಾಡೋದಾದರೆ ನಿಮಗೆ ವರ್ಷಕ್ಕೆ ಒಂದು ಸಲ ಜುಲೈ ಮಂತಲ್ಲಿ ಹನ್ನೆರಡು ಸಾವಿರದ ಐದುನೂರು ರೂಪಾಯಿ ನಿಮಗೆ ಡ್ರೆಸ್ ಅಲೌನ್ಸ್ ಸಿಗುತ್ತೆ. Next T A D A ಬಗ್ಗೆ ಮಾತಾಡೋದಾದರೆ, ಟಿ ಎ ಅಂದರೆ ಟ್ರಾವೆಲಿಂಗ್ ಅಲೌನ್ಸ್ ಅಂತ ಹೇಳ್ತೀವಿ, ಡಿ ಎ ಅಂದರೆ ಡೈಲಿ ಅಲೌನ್ಸ್ ಅಂತ ಹೇಳ್ತೀವಿ. ಇದು ಕೂಡ ನಿಮ್ಮ ಬೇಸಿಕಲ್ಲಿ ಇಷ್ಟು ಪರ್ಸೆಂಟ್ ಅಂತ ಕೊಡ್ತಾರೆ. Next one T P T ಬಗ್ಗೆ ಮಾತಾಡೋದಾದರೆ, ಇದು ಯಾರೆಲ್ಲ ಸಿಟಿಯಲ್ಲಿ ಇರ್ತೀರ ನೋಡಿ, ನಿಮ್ಮ ಬಟಾಲಿಯನ್ಸು ಸಿಟಿಯಲ್ಲಿರುತ್ತೆ, ಆ ಬಟಾಲಿಯನ್ಗಳಿಗೆ ಸಿಟಿ ವೈಸು
ಟ್ರಾನ್ಸ್ಪೋರ್ಟ್ ಅಲೌನ್ಸ್ ಅಂತ ಕೊಡ್ತಾರೆ, ಟ್ರಾನ್ಸ್ಪೋರ್ಟ್ ಅಲೌನ್ಸ್ ಸಿಟಿ ವೈಸ್ ಕೊಡ್ತಾರೆ. Next one H R A, ಇದು ಕೂಡ ಸಿಟಿ ವೈಸೇ ಇರುತ್ತೆ. ಎಚ್ ಆರ್ ಎಲ್ಲಿ ಎಕ್ಸ್ ವೈ ಝೆಡ್ ಅಂತ ಇರುತ್ತೆ. ಅದರಲ್ಲೂ ಕೂಡ ತರ್ಟಿ ಪರ್ಸೆಂಟು, ಟ್ವೆಂಟಿ ಪರ್ಸೆಂಟ್ ಮತ್ತು ten percent of basic pay ಅಂತ ಕೊಡ್ತಾರೆ. ಅದ್ರ ಮೇಲೆ ನಿಮಗೆ ಎಚ್ ಆರ್ ಎ ಡಿಪೆಂಡ್ ಆಗುತ್ತೆ. Next extra work allowance, duty ಜೊತೆಗೆ ಹಾರ್ಡ್ ವರ್ಕು ಮತ್ತು ಬೇರೆ ಬೇರೆ ಕೆಲಸಗಳೆಲ್ಲ ಇರುತ್ತೆ. ಆ ರೀತಿ ಮಾಡಿದ್ರೆ ಬೇಸಿಕ್ ಪೇಯಲ್ಲಿ ಎರಡು ಪರ್ಸೆಂಟು ಅಮೌಂಟ್ನ ಕೊಡ್ತಾರೆ ಗಾಯ್ಸ್. ಫಾರ್ ಎಕ್ಸಾಂಪಲ್, ನೀವು ಫಸ್ಟ್ ಇಯರ್ ಜಾಯಿನ್ ಆದರೆ ಅಂದ್ಕೊಳ್ಳಿ, ನಿಮ್ಮ ಮೊದಲನೇ ತಿಂಗಳು salary ಮೂವತ್ತು ಸಾವಿರ ಬರ್ತಾ ಇದೆ. ಆ ಮೂವತ್ತು ಸಾವಿರದಲ್ಲಿ ನಿಮಗೆ ಗಾಯ್ಸ್ ಒಂಬತ್ತು ಸಾವಿರ ಕಾರ್ಪಸ್ ಫಂಡ್ಗೆ ಕಟ್ಟಾಗಿ ನಿಮ್ಮ ಅಕೌಂಟ್ಗೆ ಇಪ್ಪತ್ತೊಂದು ಸಾವಿರ ಬರುತ್ತೆ ಅಂತ ಅಂದ್ಕೊಳ್ಳೋಣ. ಅದ್ರ ಜೊತೆಗೆ ಇಲ್ಲಿ ಏನೊಂದು ರಿಸ್ಕ್ ಅಲೌನ್ಸ್ ಆಯಿತು, ರೇಷನ್ ಅಲೌನ್ಸ್ ಆಯಿತು, ಡ್ರೆಸ್ ಅಲೌನ್ಸ್ ಆಯಿತು, T A D A, T P T, H R A, extra allowance, ಇದೆಲ್ಲ ಸೇರಿ ನಿಮಗೆ ಕಡಿಮೆ ಅಂದರೂ ಹದಿನೈದು ಸಾವಿರದವರೆಗೆ ಬರುತ್ತೆ ಗಾಯ್ಸ್. ಕಡಿಮೆ ಹೇಳ್ತಾ ಇದ್ದೀನಿ ನಾನು, ಯಾಕೆಂದರೆ ರಿಸ್ಕ್ ಅಲೌನ್ಸು ಬೇರೆ ಬೇರೆ ಥರ ಇದೆ. R one H one, R two H two, R two H three ಅಂತೆಲ್ಲ ಇದೆ. ಕಡಿಮೆಯಿಂದ ಜಾಸ್ತಿವರೆಗೆ ರಿಸ್ಕ್ ಅಲೌನ್ಸ್ ಇದೆ. ಹೈ ಆಲ್ಟಿಟ್ಯೂಡು ಅಷ್ಟೇ, ಹೈ ರಿಸ್ಕ್ ಅಲೌನ್ಸು ಅಷ್ಟೇ, ಅದು ಒಂದೇ ಥರ ಫಿಕ್ಸ್ ಇರಲ್ಲ. ಹಾಗಾಗಿ ಅದನ್ನು ನಾವು ಎಷ್ಟು ಫಿಕ್ಸ್ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ನಾನು ಅಂದಾಜಲ್ಲಿ ನಿಮಗೆ ಹದಿನೈದು ಸಾವಿರ ಹೇಳ್ತಾ ಇದ್ದೀನಿ. ಸೊ ಇಪ್ಪತ್ತೊಂದು ಹದಿನೈದು ಮೂವತ್ತು ಸಾವಿರ ನಿಮಗೆ ಆರಾಮಾಗಿ ಫಸ್ಟ್ ಮಂತೇನೆ ಸಿಗುತ್ತೆ ಗೈಸ್. ಮತ್ತು ಈ ಮೂವತ್ತಾರು ಸಾವಿರ ಜೊತೆಗೆ ನಿಮ್ಮದು ಒಂಬತ್ತು ಸಾವಿರ ಕೂಡ ಕಾರ್ಪಸ್ ಫಂಡಲ್ಲಿ ಸೇವ್ ಆಗ್ತಾ ಇದೆ. ಅದು ಬೇರೆ, ಇದಕ್ಕೆ ಗೌರ್ಮೆಂಟ್ ಅವರು ಕೂಡ ಒಂಬತ್ತು ಹಾಕಿ ಹದಿನೆಂಟು ಸಾವಿರ ನಿಮಗೆ ಪ್ರತಿ ತಿಂಗಳು ಕೊಡ್ತಾರೆ. ಅದೇ ನಿಮಗೆ ರಿಟೈರ್ಡ್ ಆದಮೇಲೆ ಏನು ಒಂದು ಹತ್ತು ಲಕ್ಷದಿಂದ ಹನ್ನೊಂದು ಪಾಯಿಂಟ್ ಏಳು ಲಕ್ಷದವರೆಗೆ ಸಿಗೋದು ಗಾಯ್ಸ್. ಇದು ಫಸ್ಟ್ ಮಂತ್ salary ಇಷ್ಟು ಬರ್ತಾ ಇದೆ ಅಂತ ನಾನು ಹೇಳಿದೆ. ಈಗ ಇದು ಸೆಕೆಂಡ್ ಇಯರ್ಗೆ ಇನ್ನೂ ಹೈಕ್ ಆಗುತ್ತೆ, ಮತ್ತು ಥರ್ಡ್ ಇಯರ್ ಇನ್ನೂ ಹೈಕ್ ಆಗುತ್ತೆ, ಫೋರ್ತ್ ಇಯರ್ಗೆ ಹೈಕ್ ಆಗ್ತಾನೆ ಹೋಗ್ತಾ ಇರುತ್ತೆ. ಒಂದು ವರ್ಷದಿಂದ ಒಂದು ವರ್ಷಕ್ಕೆ ಹೈಕ್ ಆಗ್ತಾ ಹೋಗ್ತಾ ಇದೆ. ಇದಿಷ್ಟು guys seventh pay commission salary ಆಯಿತು. ಇದು ಯಾರು ಇಪ್ಪತ್ತಾರರಲ್ಲಿ ಜಾಯಿನ್ ಆಗ್ತಿದ್ರ ಗೈಸ್, ಅವರಿಗೆಲ್ಲ ಏಯ್ತ್ ಪೇ ಕಮಿಷನ್ ಇಂಪ್ಲಿಮೆಂಟ್ ಆಗುತ್ತೆ. ಏಯ್ತ್ ಪೇಲಿ ಏನೊಂದು ಇದು ಬೇಸಿಕ್ ಹೇಳ್ತಾ ಇದ್ದಾರೆ ಇಲ್ಲಿ ಮೂವತ್ತು ಸಾವಿರ ಫಸ್ಟ್ ತಿಂಗಳು salary ಅಂತ, ಅದು ನಿಮಗೆ ಆರಾಮಾಗಿ ಇನ್ನೂ ಐದರಿಂದ ಹತ್ತು ಸಾವಿರ ಜಾಸ್ತಿ ಆಗುತ್ತೆ. ಮತ್ತು ಕಾರ್ಪಸ್ ಫಂಡ್ಗೂ ಜಾಸ್ತಿ ಅಮೌಂಟ್ ಹೋಗುತ್ತೆ, ನಿಮ್ಮ ಅಕೌಂಟ್ಗೂ ಜಾಸ್ತಿ ಬರುತ್ತೆ. ಮತ್ತು ಏನಿಲ್ಲ, ನಾನು ಅಲೌನ್ಸ್ಗಳನ್ನ ಹೇಳಿದ್ದೀನಿ, ರಿಸ್ಕ್ ಅಲೌನ್ಸ್ ಆಯಿತು, ರೇಷನ್ ಮನಿ, ಡ್ರೆಸ್ಸು, ಇಲ್ಲಿ ಪ್ರತಿಯೊಂದು ಅಲೌನ್ಸ್ ಎಲ್ಲ ಹೈಕ್ ಆಗ್ತಾ ಹೋಗುತ್ತೆ. ಎಚ್ ಆರ್ ಎನು ಕೂಡ ಹೈಕ್ ಆಗುತ್ತೆ. ಎಲ್ಲ ಅಲೌನ್ಸ್ಗಳು ನಿಮಗೆ ಹೈಕ್ ಆಗುತ್ತೆ ಗೈಸ್. ಏಯ್ತ್ ಪೇ ಕಮಿಷನಲ್ಲಿ ಯಾರು ಹೊಸ್ದಾಗಿ ಜಾಯಿನ್ ಆಗ್ತೀರಾ ಗೈಸ್, ಈಗ ಅವರಿಗೆ ಆರಾಮಾಗಿ ಫಸ್ಟ್ ತಿಂಗಳು ಸ್ಯಾಲ್ರಿನೇ ಫಿಫ್ಟಿ ಕೆ ಕ್ರಾಸ್ ಆಗುತ್ತೆ. ಬರೆದು ಇಟ್ಕೊಳ್ಳಿ ನೀವು, ಆರಾಮಾಗಿ ನೀವು ಲೈಫ್ನ ಲೀಡ್ ಮಾಡ್ಬೋದು, ಸೆಟ್ ಮಾಡ್ಬೋದು. ಮತ್ತು ನಿಮ್ಮ ಕಾರ್ಪಸ್ ಫಂಡಲ್ಲೂ ಅಷ್ಟೇ, ಇವಾಗ ನಿಮಗೆ ಫಸ್ಟ್ ಮಂತೇ ಒಂಬತ್ತು ಸಾವಿರ ಹೋಗ್ತಾ ಇದೆ, ಮತ್ತು ಗೌರ್ಮೆಂಟ್ ಕೂಡ ಒಂಬತ್ತು ಆಗ್ತಾ ಇದೆ ಅಂದರೆ ಏಯ್ತ್ ಪೇ ಕಮಿಷನಲ್ಲಿ ನಿಮಗೆ ಆರಾಮಾಗಿ ಕಾರ್ಪಸ್ ಫಂಡಲ್ಲಿ ಹದಿನೈದು ಸಾವಿರದವರೆಗೆ ಕಟ್ ಮಾಡ್ತಾರೆ, ಮತ್ತು ಗೌರ್ಮೆಂಟ್ ಕೂಡ ಹದಿನೈದು ಹಾಕ್ತಾರೆ. ಮತ್ತು ನೀವು ನಾಲ್ಕು ವರ್ಷ ಆದಮೇಲೆ ನಿಮಗೆ ಆರಾಮಾಗಿ ಏನಿವಾಗ ಹತ್ತರಿಂದ ಹನ್ನೊಂದು ಲಕ್ಷ ಸಿಗ್ತಾ ಇದೆ. ಅದು ನಿಮಗೆ ಹದಿನೇಳರಿಂದ ಹದಿನೆಂಟು ಲಕ್ಷದವರೆಗೂ ನಿಮಗೆ ಸಿಗುತ್ತೆ. ಇವಾಗ ನಿಮ್ಗೊಂದು ಐಡಿಯಾ ಬಂದಿರ್ಬೋದು ಯಾವ ರೀತಿ ಕಾರ್ಪಸ್ ಫಂಡ್ ಆಗುತ್ತೆ ಮತ್ತು ಯಾವ ರೀತಿ ಗೌರ್ಮೆಂಟ್ ಆ್ಯಡ್ ಮಾಡ್ತಾರೆ, ಕಾಂಟ್ರಿಬ್ಯೂಟ್ ಮಾಡ್ತಾರೆ, ಅದಕ್ಕೆ ಅದಕ್ಕೆ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಬೇಕು ಅಂತ ನಿಮಗೊಂದು ಐಡಿಯಾ ಬಂದಿದೆ. ನೀವು ಅದೇ ಥರ ಕ್ಯಾಲ್ಕುಲೇಟ್ ಮಾಡಿದ್ರು ನಿಮಗೊಂದು ಲಂಪ್ ಸಮ್ ಅಮೌಂಟು ನಿಮಗೆ ಸಿಗುತ್ತೆ ಗೈಸ್. ಮತ್ತು ಇದಕ್ಕೆ ಯಾವುದೇ ಟ್ಯಾಕ್ಸ್ ಇರೋದಿಲ್ಲ, ಟ್ಯಾಕ್ಸ್ ಫ್ರೀ ಇರುತ್ತೆ ಗೈಸ್. ನಿಮಗೆ ಒಂದು ರೂಪಾಯಿನೂ ಕೂಡ ಕಟ್ ಮಾಡೋದಿಲ್ಲ ಗೌರ್ಮೆಂಟು, ಟ್ಯಾಕ್ಸ್ ಫ್ರೀ. ನಿಮಗೆ ಹನ್ನೊಂದು ಲಕ್ಷ ಬಂದರೆ ಹನ್ನೊಂದು ಲಕ್ಷನೂ ಕೂಡ ನಿಮ್ಮ ಅಕೌಂಟ್ಗೆ ಹಾಕ್ತಾರೆ, ಒಂದು ರೂಪಾಯಿ ಕೂಡ ಕಟ್ ಮಾಡ್ಕೊಳ್ಳಲ್ಲ. ಯಾಕೆಂದರೆ ನೀವು ನಾಲ್ಕು ವರ್ಷದಲ್ಲಿ ತುಂಬ ಹಾರ್ಡ್ ವರ್ಕ್ನ ಮಾಡಿರ್ತೀರ, ನಾಲ್ಕೇ ವರ್ಷ ಸರ್ವಿಸ್ ಇರೋದ್ರಿಂದ ನಿಮಗೆ ಟ್ಯಾಕ್ಸ್ ಫ್ರೀನ ಮಾಡಿದ್ದಾರೆ. ಮತ್ತು ಸಿ ಎ ಪಿ ಎಫ್ ಬೇರೆ ಡಿಪಾರ್ಟ್ಮೆಂಟ್ಗಳೆಲ್ಲ ಟ್ಯಾಕ್ಸ್ ಇರುತ್ತೆ, ಸೊ ನಿಮಗೆ ಯಾವುದೇ ಟ್ಯಾಕ್ಸ್ ಇಲ್ಲ. ಇದೊಂದು ನಿಮಗೆ ಟ್ಯಾಕ್ಸ್ ಬೆನಿಫಿಟ್ ಕೂಡ ಸಿಗ್ತಾ ಇದೆ ಇಲ್ಲಿ.
ನೋಡಿದ್ರಲ್ಲ ಯಾವ ರೀತಿ ಅಗ್ನಿವೀರರಿಗೆ ಮೊದಲನೇ ವರ್ಷ ಎಷ್ಟು ಸಿಗುತ್ತೆ, ಎರಡನೇ ವರ್ಷ ಎಷ್ಟು ಇನ್ಕ್ರಿಮೆಂಟ್ ಆಗುತ್ತೆ, ಮೂರು ನಾಲ್ಕು ವರ್ಷಕ್ಕೆ ಎಷ್ಟು ಇನ್ಕ್ರಿಮೆಂಟ್ ಆಗುತ್ತೆ, ಮತ್ತೆ ನಿಮ್ಮ ಬೇಸಿಕ್ ಪೇನಲ್ಲಿ ಎಷ್ಟು ಪರ್ಸೆಂಟ್ ಕಟ್ ಮಾಡ್ಕೊಂಡು ಕಾರ್ಪಸ್ ಫಂಡ್ಗೆ ಹಾಕ್ತಾರೆ, ಎಷ್ಟು ನಿಮ್ಮ ಅಕೌಂಟ್ ಇಂದ ಕಟ್ ಆಗುತ್ತೆ ಅಷ್ಟೇ ದುಡ್ಡನ್ನ ಗೌರ್ಮೆಂಟ್ ಕೂಡ ನಿಮ್ಗೆ ಹಾಕ್ತಾ ಇದ್ದಾರೆ. ಈಗ ನಿಮ್ಗೆ ಈಗ ನಿಮ್ಮ ಕನ್ಫ್ಯೂಷನ್ಸ್ ಎಲ್ಲ ಕ್ಲಿಯರ್ ಆಗಿದೆ, ನಿಮ್ಗೆ ಚೆನ್ನಾಗಿ ಅರ್ಥ ಆಗಿದೆ ಯಾವ ರೀತಿ salary ಇರುತ್ತೆ, ಮತ್ತೆ ನಿಮ್ಗೆ ನಾಲ್ಕು ವರ್ಷ ಆಗಿ ರಿಟೈರ್ಡ್ ಆದಾಗ ಎಷ್ಟು ಅಮೌಂಟ್ ಸಿಗುತ್ತೆ ಅಂತ ಒಂದು ಕ್ಲಾರಿಟಿ ಬಂದಿರುತ್ತೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಮತ್ತೆ ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ ಗೈಸ್. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಗೈಸ್, ಎಲ್ಲರಿಗೂ ಯೂಸ್ ಆಗ್ಲಿ. ಇದಿಷ್ಟು ಆಯ್ತು ಅಗ್ನಿವೀರರ salary ಬಗ್ಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅಗ್ನಿವೀರರು ರಿಟೈರ್ಡ್ ಆದ್ಮೇಲೆ ಮತ್ತೆ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಉಳಿಸ್ಕೋತಾರೆ ಅಂತ ಹೇಳ್ತಾ ಇದಾರಲ್ಲ, ಅದು ಯಾವ ರೀತಿ ಉಳಿಸ್ಕೋತಾರೆ, ಅದ್ರದ್ದು ಪ್ರೊಸೆಸಿಂಗ್ ಹೇಗಿರುತ್ತೆ, ಅವ್ರಿಗೆ ಯಾವ ತರ ಲೈಫ್ ಇರುತ್ತೆ ಫ್ಯೂಚರ್ ಅಲ್ಲಿ, ಮತ್ತೆ ಅವ್ರು ಯಾವ ಯಾವ ಜಾಬ್ಗಳಿಗೆ ಹೋಗಬಹುದು, ಮತ್ತೆ ಇಪ್ಪತ್ತೈದು ಪರ್ಸೆಂಟ್ ನಾವು ಉಳಿಸ್ಕೋತಾರ ಇಲ್ಲ ಹೊರಗಡೆ ಬರ್ಬೇಕಾ ಮತ್ತೆ ವಾಪಸ್ ತಗೋತಾರ, ತುಂಬಾ ಗೊಂದಲಗಳಾಗ್ತಾ ಇದೆ. ಅದಕ್ಕೆಲ್ಲ ಕ್ಲಾರಿಟಿ ಕೊಡೋ ಅಂತ ಒಂದು ಇನ್ಫಾರ್ಮೇಶನ್ ನ ನೆಕ್ಸ್ಟ್ ವಿಡಿಯೋದಲ್ಲಿ ತರ್ತಾ ಇದ್ದೀನಿ. ಹಾಗಾಗಿ ನನ್ನ ಮುಂದಿನ ಅಪ್ಡೇಟ್ಗೋಸ್ಕರ ಕಾಯ್ತಾ ಇರಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.